ಸರ್ಕಾರಿ ಕಚೇರಿಗಳಿಗೆ ವಿನಾಕಾರಣ ಅಲೆದಾಡಿಸುವ ಅಧಿಕಾರಿಗಳ ಪ್ರವೃತ್ತಿಯಿಂದ ಬೇಸತ್ತ ರೈತನೊಬ್ಬ ಮಾಹಿತಿ ಹಕ್ಕು ಕಾಯ್ದೆಯಡಿ ಗ್ರಾಮ ಪಂಚಾಯಿತಿಯೊಂದರ ಕಾಮಗಾರಿಗಳಿಗೆ ಸಂಬಂಧಿಸಿದ ಸಾವಿರಾರು ಪುಟಗಳ ದಾಖಲಾತಿಯನ್ನು ಮಾಹಿತಿ ಹಕ್ಕು ಕಾಯ್ದೆಯಡಿ ಪಡೆದುಕೊಂಡಿದ್ದಾರೆ. ವಿಶೇಷವೆಂದರೆ ಕಡತಗಳನ್ನು ಪಡೆಯಲು ಶುಲ್ಕಕ್ಕೆ ಹಣ ಹೊಂದಿಸಲು ಒಂದು ಹಸುವನ್ನೇ ಅವರು ಮಾರಾಟ ಮಾಡಿದ್ದಾರೆ. ಕಡೆಗೆ 32,000 ಪುಟಗಳ ದಾಖಲಾತಿಗಳನ್ನು ಎತ್ತಿನಗಾಡಿಯಲ್ಲಿ ತುಂಬಿಕೊಂಡು ಮನೆಗೆ ತಂದಿದ್ದಾರೆ. ಈ ಇಂಟ್ರೆಸ್ಟಿಂಗ್ ಸ್ಟೋರಿ ವಿವರ ಇಲ್ಲಿದೆ ನೋಡಿ. ಅರಕಲಗೂಡು ತಾಲೂಕು ರಾಮನಾಥಪುರ ಹೋಬಳಿ ಬಸವನಹಳ್ಳಿ ಗ್ರಾಮದ ಬಿ.ಎಸ್.ರವಿ ಎಂಬುವರು ಕಾಳೇನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆದಿರುವ ನೂರಾರು ಕಾಮಗಾರಿಗಳ ಅನುಷ್ಠಾನಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳನ್ನು ಕೋರಿ ಮಾಹಿತಿ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸಿದ್ರು. ಇದಕ್ಕೆ ಪ್ರತಿಯಾಗಿ ಪಿಡಿಒ ಅವರು ನೋಟಿಸ್ ನೀಡಬೇಕಾದ ದಾಖಲೆಗಳನ್ನು ಪಡೆದುಕೊಳ್ಳಲು ಕಡತಗಳನ್ನು ಪರಿಶೀಲಿಸಲು ತಿಳಿಸಿದ್ರು. ಅರ್ಜಿದಾರ ಬಯಸಿದ ದಾಖಲೆಗಳು 16,370 ಪುಟಗಳು ಇದ್ದಿದ್ದರಿಂದ ಪ್ರತಿ ಕಾಪಿಗೆ 2 ರೂ.ನಂತೆ 32,340 ರೂ. ಶುಲ್ಕವನ್ನು ಡಿಡಿ ಮೂಲಕ ಪಾವತಿಸಲು ಸೂಚಿಸಿದ್ರು. ಅದರನ್ವಯ 16,370 ಪ್ರತಿಗಳನ್ನು ಅಂಚೆ ಮೂಲಕ ಪಿಡಿಒ ಒದಗಿಸಿದ್ರು. ಆ ಬೃಹತ್ ದಾಖಲೆಗಳನ್ನು ಅರ್ಜಿದಾರ ಬಿ.ಎಸ್.ರವಿ ತಮ್ಮ ಎತ್ತಿನಗಾಡಿಯಲ್ಲಿ ತುಂಬಿಕೊಂಡು ಮನೆಗೆ ತಂದಿದ್ದಾರೆ. ನ್ಯೂಸ್ 5 ರವಿ ದುಮಿ.
ಅರ ಅರ ಹೋಗ್ಬನ್ನಿ.
ಇಲ್ಲಿ ನಾಲ್ಕು ಇಲ್ಲಿ ಸೈನ್ ನಿಂದೆ ಅಲ್ಲ ನೋಡಿ, ಹರ್ಕೋತಾ ಇದ್ದೀನಿ ತಡಿ, ಹಂಗೆ ಹರ್ಕೊಂಡ್ರೆ
ನಾಲ್ಕು ತಗೋ ಹೋಗ್ಬೇಕಾ? ಇಲ್ಲ ನಾಲ್ಕು.
ಹಾಕು ತಗೊಂಡೋಗಂಬರ. ಏನು ಅವೇನು ನನಗೇನು ಹೊರೆಲ್ಲ ಒಂದು ಕಮ್ಮಿ ಆದರೂ ಅದ್ರೊಳಗೇನು ಇದಲ್ಲ.
ಅಯ್ಯೋ,
ಈಗ ಓದ್ಬೇಕು ಅವೆಲ್ಲ ಕೂತ್ಕೊಂಡು ನೀವು ಇಂಪಾರ್ಟೆಂಟಾಗಿ. ಈಗ ಅವ್ರಿಗೆ ತಲುಪಿಸ್ಬೇಕು ಅಷ್ಟೇ. ಯಾರು ಕಳ್ಸಿರೋನು ಪಂಚಾಯತ್.
किधर है गुलाबा? हम्म,
5,000 ಪುಟ ಹಾಕದ, 5,000 ಪುಟ ತಾಳದ ಹೌದಾ?
ठीक है।
ನೀನೊಂದ ನನ್ನ ಮೇಲೆ
हेलो।
ಒತ್ಕೊಂಡ್ ಮೇಲೆ ತಲೆ ಮೇಲೆ ಮಾಡಿಕೊ, ಹಂಗೆ ನಿಂತು ಹೇಳ್ತೀನಿ. ಈಗ ಹಂಗೆ ಗಾಡಿಗೆ ಇಕ್ಕತ್ತೀನಿ. ಈಗ ಗಾಡಿಗೆ ಎಷ್ಟು ಮಾಡಿಕತ್ತಾರ ಒಂದು ಮಾಡಿಕೊ ಹೇಳ್ತೀನಿ. ಇಲ್ಲ ಬನ್ನಿ ಹೆಂಗೆ.
ಅದೇ ಗಾಡಿ ನೀವು ಮನೆ ಗಾಡಿ ಫೋನ್ ತಪ್ಪಿದ್ದು ನೀನು ತಗೋ. ನಾನು ಸೈನ್ ಹಾಕೋದು ಒಂದು ಮಾಡ್ಕೋ.
ಏನ?
ಇಲ್ಲಿ ಬೋಲ್ಡ್, ಇದೊಂದು ಬೋಲ್ಡ್ ಒಂದು ಮಾಡ್ಕೋ.
ಏನ?
ಹ್ಞೂ.
ಓದನ.
ಎಂತದ್ಲದು?
ಪ್ರೆಸ್ಗೆ ಹಾಕೋಕ್ಕೆಲ್ಲ.
ಹಾ.
ಪ್ರೆಸ್ಗೆ ಹಾಕಕ್ಕೆ ನ್ಯೂಸ್ಗೆ.
ಹೇಗೆ? ಹಿಡ್ಕೊಳ್ಳೋ ಹಿಡ್ಕೊಳ್ಳೋ, ಬರ್ಸ್ತೀನಿ. ನೋಡ್ಕೊಳ್ಳ.
ಯಾವಾಗ?
ಬಾ, ನೀನು ನೋಡ್ಕೊ ಬಾ ಹಂಗೆ.
ಅದನ್ನೇ ನಾಲ್ಕು ಮಾಡು.